ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಆಂಧ್ರ ಸ್ಟೈಲ್ನಲ್ಲಿ ಪಾಲಕ್ ಸೊಪ್ಪು ಹಾಗೆ ಈರುಳ್ಳಿನ ಬಳಸಿ ರುಚಿ ರುಚಿಯಾಗಿ ಚಟ್ನಿ ಮಾಡೋದು ನೋಡೋಣ. ಇದನ್ನ ಈರುಳ್ಳಿ ಖಾರ ಅಂತಲೂ ಕರೀತಾರೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಇದನ್ನ ಹಾಕೊಂಡು ಊಟ ಮಾಡ್ತಿದ್ರೆ ಸಕ್ಕತ್ತಾಗಿರುತ್ತೆ ಟೇಸ್ಟ್. ಸೊ ಈ ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಎರಡು ಈರುಳ್ಳಿನ ಹಾಕೋತಾ ಇದ್ದೀನಿ. ಮೀಡಿಯಂ ಸೈಜ್ ಆದ್ರೆ ಎರಡು ತಗೊಳ್ಳಿ, ಸಣ್ಣ ಸಣ್ಣ ಇತ್ತು ಅಂತಂದ್ರೆ ಮೂರನ್ನ ಹಾಕೋಬಹುದು. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೊಂಡು ಸ್ವಲ್ಪ ಅರಿಶಿನದ ಪುಡಿ, ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನು, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು, ಸ್ವಲ್ಪ ಜೀರಿಗೆ ಪುಡಿ ಕಾಲು ಸ್ಪೂನಷ್ಟು, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ರುಬ್ಕೋಬೇಕು. ನೀರೇನು ಹಾಕೊಳ್ದಂಗೆ ರುಬ್ಕೊಳ್ಳಿ. ನೆಕ್ಸ್ಟ್ ಒಂದು ಕಡಾಯಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಿದ್ದಂಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಿಷ್ಟನ್ನು ಹುರ್ಕೊಂಡು ಒಣಮೆಣಸಿನ್ಕಾಯಿ ಒಂದು ಮೂರು, ಕರಿಬೇವು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೊಂಡು ಇದಿಷ್ಟು ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ರುಬ್ಬಿರೋ ಖಾರ ಹಾಕೋತಾ ಇದ್ದೀನಿ. ಈರುಳ್ಳಿ ಖಾರ ಇರುತ್ತಲ್ಲ ಅದನ್ನ ಈ ತರ ನೋಡಿ ನೀರು ಹಾಕೊಳ್ದಂಗೆ ಗಟ್ಟಿಗೆ ರುಬ್ಕೋಬೇಕು. ಎಣ್ಣೆ ಕಾದಿರುತ್ತಲ್ಲ, ಉರಿನ ಸಣ್ಣಗೆ ಇಟ್ಕೊಂಡು ಈ ತರ ಮಿಕ್ಸ್ ಮಾಡ್ಕೊಂತಾನೆ ಇರಿ. ಚಟ್ನಿ ನಿಮ್ಗೆ ಒಂದೆರಡು ದಿನ ಆರಾಮಾಗಿ ಹೊರಗಡೆ ಇಟ್ಟೆ ತಿನ್ಬೋದು, ಹಾಳಾಗಲ್ಲ ಇದು ಕರೆಕ್ಟಾಗಿ ಮಾಡ್ಕೊಂಡ್ರೆ. ನೋಡಿ ಈ ತರ ಎಣ್ಣೆ ಎಲ್ಲ ಬಿಡತ್ತೆ, ಅವಾಗವಾಗ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು, ನೀರೇನು ಹಾಕ್ಬಾರ್ದು. ಒಂಚೂರು ಲೈಟಾಗಿ ರೋಸ್ಟ್ ಆಗಿ ತಳ ಹತ್ತುತ್ತಾ ಇದೆ ಅನ್ನುವಾಗ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಕೊಳ್ಳಿ. ಪೂರ್ತಿ ಎಣ್ಣೆ ಎಲ್ಲ ಚೆನ್ನಾಗಿ ಸುತ್ತ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಸಣ್ಣ ಉರಿನಲ್ಲೇ ಹಿಂಗೆ ಒಂದೆರಡು ಮೂರ್ ಸಲ ಈ ತರನೇ ಮಾಡ್ಬೇಕು. ಈರುಳ್ಳಿ ಹಸಿ ಈರುಳ್ಳಿ ಅಲ್ವಾ, ಅದು ಚೆನ್ನಾಗಿ ರೋಸ್ಟ್ ಆಗ್ಬೇಕು. ನೀವು ಒಂದೊಂದ್ ಸಲ ತೆಗೆದು ಮಿಕ್ಸ್ ಮಾಡುವಾಗ ನೋಡಿ ಕಲರ್ ಚೆನ್ನಾಗಿ ಚೇಂಜ್ ಆಗ್ತಾ ಇದೆ, ಗೋಲ್ಡನ್ ಕಲರ್ ಆಗ್ತಿದೆ. ಇದು ಇನ್ನೂ ಡಾರ್ಕ್ ಆಗುತ್ತೆ, ಹುರಿತಾ ಹುರಿತಾ ಇನ್ನೂ ಡಾರ್ಕ್ ಆಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಕಂಪ್ಲೀಟ್ ಎಣ್ಣೆ ಬಿಟ್ಟಿದೆ. ಇಲ್ಲಿವರೆಗೂ ಈ ತರ ಫ್ರೈ ಮಾಡ್ಕೊಂಡು ಇದಕ್ಕೆ ಪಾಲಕ್ ಸೊಪ್ಪನ್ನ ಹಾಕೋಣ. ನಾನು ಈ ಚಟ್ನಿ ಮಾಡ್ಕೊಳ್ಳಿಕ್ಕೆ ಮೂರ್ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತಗೊಂಡಿದ್ದೀನಿ. ಫಸ್ಟ್ ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡೋಕ್ಕಿಂತ ಮುಂಚೆ ಒಂದ್ ಬೌಲಿಗೆ ನೀರ್ ಹಾಕೊಳ್ಳಿ. ಇದ್ರಲ್ಲಿ ನೀರಲ್ಲಿ ನೆನ್ಸ್ಬೇಕು. ಉಪ್ಪು ನೀರಲ್ಲಿ ನೆನ್ಸ್ತು ಅಂತ ಅಂದ್ರೆ ಏನೇ ಮಣ್ಣಿದ್ರು ಕಲ್ಮಶ ಇದ್ರು ತಳಕ್ ಹೋಗುತ್ತೆ. ಒಂದ್ ಹತ್ತು ನಿಮಿಷ ಈ ತರ ಮಿಕ್ಸ್ ಮಾಡ್ಬಿಟ್ಟು ಹಾಗೆ ನೆನೆಯಕ್ ಬಿಡಿ. ನಾನು ಸೊಪ್ಪು ತೊಳ್ಕೊಳ್ಳಿಕ್ಕೆ ಅಗಾರೋ ಸಲಾಡ್ ಸ್ಪಿನ್ನರ್ನ ಬಳಸ್ತಾ ಇದ್ದೀನಿ. ಇದ್ರಲ್ಲಿ ಸಲಾಡ್ ಮಾಡ್ಕೊಳಕ್ ಆಗ್ಬೋದು, ಏನೇ ಸೊಪ್ಪು ತರಕಾರಿಗಳನ್ನೆಲ್ಲ ವಾಶ್ ಮಾಡ್ಲಿಕ್ಕೆ ಈಸಿ. ವಾಶ್ ಮಾಡಿರೋ ಹಣ್ಣಾಗ್ಬೋದು, ತರಕಾರಿ ಆಗ್ಬೋದು, ಸೊಪ್ಪಾಗ್ಬೋದು, ಇದ್ರಲ್ಲಿ ನೀರಂಶ ಜಾಸ್ತಿ ಇದ್ರೆ ನೀರಂಶ ತೆಗೆಯೋದು ಕೂಡ ಈ ಸ್ಪಿನ್ನರ್ ಯೂಸ್ ಆಗುತ್ತೆ. ಈ ತರ ಸ್ಪಿನ್ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ನೀರೆಲ್ಲ ತಳಕ್ ಹೋಗುತ್ತೆ. ಈ ತರ ಜಸ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ. ಸೊ ಇದು ನೋಡಿ ಒಂದ್ ಹತ್ತು ನಿಮಿಷದಿಂದ ನೆನೆಸ್ತಾ ಇದ್ದೀನಿ. ಒಂದ್ಸಲ ಈ ತರ ಮೆಲ್ಲಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಏನನ್ನ ಮಣ್ಣು ಅಂಶ ಇದ್ರೆ ಎಲ್ಲ ತಳಕ್ ಹೋಗುತ್ತೆ. ಸೊ ಇದಾದ್ಮೇಲೆ ಈ ಸೊಪ್ಪನ್ನೆಲ್ಲ ತೆಗೆದ್ರೆ ಕೆಳಗಡೆ ನೋಡಿ ಎಷ್ಟು ಮಣ್ಣಿದೆ. ಸೊ ಇದನ್ನ ಸಿಂಕ್ ಹತ್ರನೇ ಇಟ್ಕೊಂಡು ಒಂದ್ ಎರಡು ಮೂರ್ ಸಲ ವಾಶ್ ಮಾಡ್ಬೋದು. ಮತ್ತೆ ಈ ತರ ಫ್ರೆಶ್ ನೀರ್ನ ಹಾಕೊಂಡು ಇನ್ನೊಂದ್ಸಲ ವಾಶ್ ಮಾಡಿ ತೆಗೆದ್ಬಿಟ್ಟು ಸ್ಪಿನ್ ಮಾಡ್ಕೋಬೇಕು. ಸೊಪ್ಪನ್ನ ನಾವು ಯೂಶಲಿ ಕ್ಲೀನ್ ಮಾಡುವಾಗ, ಸೊಪ್ಪಿನ ಪಲ್ಯ ಎಲ್ಲ ಮಾಡುವಾಗ ತುಂಬಾ ನೀರ್ ಬಿಟ್ಕೊಳ್ಳುತ್ತಲ್ವಾ. ಸೊ ಈ ತರ ಸ್ಪಿನ್ನರ್ ಅಲ್ಲಿ ಮಾಡೋದ್ರಿಂದ ನೀರ್ ಎಕ್ಸ್ಟ್ರಾ ಬಿಟ್ಕೊಳ್ಳಲ್ಲ.
ಡ್ರೈ ಆಗುತ್ತೆ, ಬೇಗನೆ ಡ್ರೈ ಆಗುತ್ತೆ. ಎಕ್ಸ್ಟ್ರಾ ನೀರಿರೋದೆಲ್ಲ ತೆಗೆಯುತ್ತೆ. ಜಸ್ಟ್ ಈ ಥರ ಸ್ಪಿನ್ ಮಾಡಿ, ಜಸ್ಟ್ ಒಂದು ಫಿಫ್ಟೀನ್ ಸೆಕೆಂಡ್ ಸ್ಪಿನ್ ಮಾಡಿದ್ರು ಸಾಕು. ಸ್ಟಾಪ್ ಮಾಡಿದ್ರೆ ಇದು ನೋಡಿ ಎಕ್ಸ್ಟ್ರಾ ನೀರಿರೋದೆಲ್ಲ ತಳಕ್ಕೆ ಹೋಗಿರುತ್ತೆ. ಸೊಪ್ಪು ನಿಮಗೆ ಫ್ರೆಶ್ ಆಗಿರುತ್ತೆ ನೋಡಿ. ಸೊ ಇದನ್ನ ಸಣ್ಣಗೆ, ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ಹೆಚ್ಕೋಬೇಕು. ಈರುಳ್ಳಿ ಪೇಸ್ಟ್ ಮಾಡಿರ್ತೀವಲ್ಲ, ಅದು ಕೊಂದ್ಕೋಬೇಕು ಅಂತ ಅಂದ್ರೆ ಆ ಇದು ಪಾಲಕ್ ಸೊಪ್ಪನ್ನು ಸಣ್ಣಗೆ ಹೆಚ್ಕೊಳ್ಳಿ. ನೋಡಿ ಎಷ್ಟು ಡಾರ್ಕ್ ಆಗಿದೆ. ಇಲ್ಲಿವರೆಗೂ ಫ್ರೈ ಮಾಡ್ತು ಅಂದ್ರೆ ಪಲ್ಯ ನೀವು ಒಂದೆರಡು ದಿನ ಇಟ್ಟರು ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪನ್ನೆಲ್ಲ ಹಾಕಿ ಎಲ್ಲೂ ನೀರ್ ಬಳಸಬಾರ್ದು ಇದಕ್ಕೆ. ಮಿಕ್ಸಿ ಜಾರ್ನೆಲ್ಲ ಸ್ವಲ್ಪ ತೊಳೆದು ಹಾಕೋದಲ್ಲಿ ಆ ಥರ ಎಲ್ಲ ಏನು ಮಾಡಬೇಡಿ. ನೀರಿಲ್ದಂಗೆ ಮಾಡ್ಕೊಂಡ್ರೆ ಒಂದೆರಡು ದಿನ ಇಟ್ಟು ನೀವು ತಿನ್ಬೋದು. ಒಂದು ಎರಡು ನಿಮಿಷ ಆದ್ಮೇಲೆ ನೋಡಿ ನೀರ್ ಬಿಟ್ಟಂಗೆ ಆಗಿರುತ್ತೆ. ಸೊ ಇಷ್ಟಕ್ಕೆ ಸ್ಟಾಪ್ ಮಾಡಬೇಡಿ, ಇನ್ನೂ ಇದು ಚೆನ್ನಾಗಿ ಫ್ರೈ ಆಗಬೇಕು. ಪಾಲಕ್ ಸೊಪ್ಪಿನಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದೇ ರೀತಿ ಲೈಟಾಗಿ ತಳ ಹೊತ್ತಿದ್ರು ಸಕ್ಕದಾಗಿರುತ್ತೆ ಟೇಸ್ಟು. ಮಿಕ್ಸ್ ಮಾಡ್ತಾರೆ ಸಣ್ಣ ಉರಿನಲ್ಲಿ, ಆದಷ್ಟು ಸಣ್ಣ ಉರಿನಲ್ಲಿ ಮಾಡ್ಕೊಳ್ಳಿ. ಒಂದ್ ಎರಡರಿಂದ ಮೂರು ಸಲ ಈ ಥರ ಒಂದೊಂದು ನಿಮಿಷಕ್ಕೆ ಎರಡೆರಡು ನಿಮಿಷಕ್ಕೆ ಈ ಥರ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಅವಾಗವಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಪೂರ್ತಿ ಕಂಪ್ಲೀಟ್ ಬಿಡಬೇಕು. ಪಾಲಕ್ ಸೊಪ್ಪೆಲ್ಲ ಚೆನ್ನಾಗಿ ಬೆಂದ್ಕೊಂಡಿರ್ಬೇಕು. ಸಖತ್ತಾಗಿರುತ್ತೆ ನೋಡಿ. ಇದಾಗಿದೆ, ಕಂಪ್ಲೀಟ್ ಆಗಿದೆ. ಸೊ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಅದ್ರ ಮೇಲೆ ತುಪ್ಪನ ಹಾಕೊಂಡು ಬಿಸಿಯಾಗಿರೋ ಅಂಥ ಚಟ್ನಿನ ಹಾಕೊಂಡು ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ. ಜೋಳದ ರೊಟ್ಟಿಗಾಗಲಿ, ಅಕ್ಕಿ ರೊಟ್ಟಿಗಾಗಲಿ, ಚಪಾತಿ, ದೋಸೆ, ಇಡ್ಲಿ ಯಾವುದಕ್ಕನ ನೋಡಿ ಮೂರು ಕಟ್ಟಷ್ಟು ಪಾಲಕ್ ಸೊಪ್ಪು. ನೀವು ಇದು ನೋಡಿದ್ರೆ ಇಷ್ಟೇ ಅಂತ ಅನ್ಸುತ್ತೆ, ಜಸ್ಟ್ ಒಂಚೂರು ಸಾಕಪ್ಪ. ಇಷ್ಟು ಅನ್ನಕ್ಕೆ ಇದು ಎರಡರಷ್ಟು ಅನ್ನಕ್ಕಾಗುತ್ತೆ ಈ ಪಲ್ಯ. ಅಷ್ಟು ಚೆನ್ನಾಗಿರುತ್ತೆ, ಖರ್ಖಾರವಾಗಿ ಸಖತ್ತಾಗಿರುತ್ತೆ. ನಾನು ಇದ್ರ ಜೊತೆಗೆ ಸ್ವಲ್ಪ ಮಶ್ರೂಮ್ ಕೂಡ ಮಾಡ್ಕೊಂಡಿದ್ದೆ. ಇಷ್ಟೇ ಸಾಕು ನೋಡಿ. ಒಂದು ಸ್ವಲ್ಪ ಸಲಾಡ್ ಎಲ್ಲ ತಿಂದಮೇಲೆ ಅನ್ನ, ಪಲ್ಯ, ಮಶ್ರೂಮ್ ಸಕ್ಕದಾಗಿರುತ್ತೆ ಟೇಸ್ಟು. ಸೊ ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.